ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಅಂಬ್ರೆಲ್ಲಾ ಡ್ರೆಸ್ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದು ಬಂದು ಲೆಂತ್ ಬಂದು ಫಾ ತರ್ಟಿ ಏಯ್ಟ್ ಇದೆ, ನಾನು ಫಾರ್ಟಿಗೆ ತೊಗೊತಾ ಇದ್ದೀನಿ. ಮತ್ತು ಫೋಲ್ಡ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಚೆಸ್ಟ್ ಬಂದು ಮೂವತ್ತಾರು. ನಾನಿಲ್ಲಿ ಬಟ್ಟೆಯನ್ನು ಯಾವ ರೀತಿ ಎರಡು ಎರಡು ಮೀಟ್ರು ಮೂರು ಮೀಟ್ರ್ ಬಟ್ಟೆಯನ್ನು ತಂದು ಕೊಟ್ಟಿದ್ರು ಇವರು. ಅದರೊಳಗೆ ಒಂದು ಮೀಟರ್ನ ಕಟ್ ಮಾಡಿ ಎತ್ತಿಟ್ಕೊಂಬಿಟ್ಟಿದ್ದೀನಿ. ನೋಡಿ, ಇಲ್ಲಿ ಲೆಂತನ್ನು ತೊಗೊತಾ ಇದ್ದೀನಿ. ಮೇಲಿನ ಪಾರ್ಟ್ ಅಂದರೆ ಸೊಂಟದ ಪಾರ್ಟನ್ನು ತೆಗೆದುಕೊಳ್ಳೋಕ್ಕೆ ನಾನು ಮೇಲಿನಿಂದ ಸ್ಟಾರ್ಟಿಂಗಿಂದ ಹತ್ತು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅವ್ರಿಗೆ ಸೊಂಟ ಬಂದು ಫುಲ್ ತೊಗೊಬೇಕು. ಮತ್ತು ನಲ್ವತ್ತು ಇಂಚು ರೆಡಿ ಬಂದು ಕೆಳಗಡೆ ಪಾರ್ಟು ನಾನು ನಲ್ವತ್ತು ಇಂಚು, ಅದರಲ್ಲಿ ಹತ್ತು ಇಂಚನ್ನು ಕಡಿಮೆ ಮಾಡಿದ್ರೆ ನಮಗೆ ಅದನ್ನು ಮೇಲ್ಗಡೆ ಪಾರ್ಟ್ ಮಾಡ್ಕೊತೀನಿ. ಅಂದರೆ ಮೇಲ್ಗಡೆದಕ್ಕೆ ನಾನು ಸ್ಟಿಚ್ ಮಾಡ್ಕೊತೀನಿ. ಈಗ ನಾನು ಕೆಳಗಡೆದು ನೋಡ್ತಾ ಇರ್ಬೋದು, ನಲ್ ಒಂದು ನಲ್ವತ್ತು ಇಂಚಿಗೆ ಮತ್ತು ಮೇಲ್ಗಡೆ ಹತ್ತು ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೆ. ಅಲ್ಲಿಂದ ಕರೆಕ್ಟಾಗಿ ತರ್ಟಿ ಟೂ ಇಂಚಸ್ಗೆ ಫುಲ್ಲು ರೌಂಡಿಂಗನ್ನು ಈ ಥರ ನೀಟಾಗಿ ಹಾಕ್ಕೊಳ್ಳಿ. ಒಂದು ಮೇಲ್ಗಡೆ ಒಂದು ಒಂದು ಮೂರು ತವ ಹಿಡ್ಕೊಂಡು ಹಾಕ್ಕೊಳ್ಳಿ, ಕೆಳಗಡೆ ಒಂದು ಮೂರು ತವ ಹಿಡ್ಕೊಂಡು ಹಾಕ್ಕೊಂಡು ಈ ರೀತಿ ನೀಟಾಗಿ ಇಟ್ಕೊಂಡು ಹಾಕ್ಕೊಳ್ಳಿ. ಆವಾಗ ನಮಗೆ ಕರೆಕ್ಟಾಗಿ ಅಂಬ್ರಲಾದು ಶೇಪು ಸಿಗುತ್ತೆ. ನಾನಿಲ್ಲಿ ಟೂ ಮೀಟರ್ಸ್ ಅಂಬ್ರಲಾಗಾಗಿ ಎರಡು ಮೀಟರು ಚೆಸ್ಟ್ ಬಂದು ತೆಗೆದುಕೊಂಡಿರೋದು ಮೂವತ್ತಾರು, ಹದಿನೆಂಟು ಚೆಸ್ಟ್ ಬಂದು, ಅಂದರೆ ಒಂದು ಕಡೆ ಫೋಲ್ಡ್ ಮಾಡಿದಾಗ ನೀಟಾಗಿ ಹಿಂಗೆ ಮಾರ್ಕ್ ಹಾಕ್ಕೊಳ್ಳಿ, ನೀಟಾಗಿ ಹಾಕ್ಕೊಳ್ಳಿ. ಇಲ್ಲೊಂದು ಸ್ವಲ್ಪ ತಪ್ಪು ಹಾಕಿದ್ಲು ಚಂದು. ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತಪ್ಪಾಗುತ್ತೆ. ನಾನಿಲ್ಲಿ ಕರೆಕ್ಟಾಗಿ ಮಾರ್ಕ್ ಹಾಕೊಟ್ಟೆ, ಮತ್ತು ಅದನ್ನು ಕಟ್ ಮಾಡ್ತಾಯಿದ್ದಾಳೆ. ಅಂಬ್ರಲ್ಲಾಗಿ ಇಲ್ಲಿ ನಾನು ಯಾವುದೇ ಪೀಸನ್ನು ಕೂಡಿಸೋ ಅಷ್ಟಿಲ್ಲ, ಯಾಕಂದರೆ ಇದು ಚಿಕ್ಕ ಅಳತೆ ಆಗಿರೋದ್ರಿಂದ ಆರಾಮಾಗಿ ನನಗೆ ಸಿಕ್ತು, ಯಾವುದೂ ಕೂಡ ನನಗೆ ಇಲ್ಲಿ ಬೇಕಾಗಿಲ್ಲ. ಮೇಲಿನಿಂದ ಕೆಳಗೆ ಅವ್ರ ಸೊಂಟದ ಅಳತೆ ಬಂದು ಹದಿನಾರಿತ್ತು, ಹಂಗಾಗಿ ನಾನು ಹದಿನಾರು ಎಷ್ಟು ಬರುತ್ತೆ ನೋಡಿಕೊಂಡು ನಾನು ಮಾಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಫುಲ್ಲು ಒಂದೇ ಪೀಸು ಫ್ರೆಂಡ್ಸ್, ಇದರೊಳಗೆ ಎರಡು ಪೀಸ್ ಬರ್ತಾಯಿಲ್ಲ, ಒಂದೇ ಪೀಸು ಫುಲ್ಲು ರೌಂಡಿಂಗು ನೋಡಿ ಈ ರೀತಿ ಬರ್ತಾಯಿದೆ. ನೀವು ಬೇಕು ಅಂದರೆ ಎರಡು ಪೀಸನ್ನು ಕೂಡ ನೀವು ಇಟ್ಕೊಬೋದು. ನೋಡಿ, ಒಂದೇ ಪೀಸು ನಾನು ಟೂ ಮೀಟರ್ಸಲ್ಲಿ ತೊಗೊಂಡಿದ್ದೀನಿ. ಈಗ ಲೈನಿಂಗನ್ನು ಸೇಮ್ ಪೀಸ್ ಕಟ್ ಮಾಡ್ಕೊಳ್ಳೋಣ. ಸೇಮ್ ಹಂಗೆ ಫೋಲ್ಡು, ಎರಡು ಮೀಟರ್ನ ನಾನು ಒಂದು ಮೀಟ್ರ್ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಎರಡು ಮೀಟ್ರಲ್ಲಿ ಕೋನ್ ಥರ ಹಾಕ್ಕೊಳ್ಳಿ, ಒಂದು ಮೂಲೆಯಿಂದ ಒಂದು ಮೂಲೆಗೆ ಹಾಕ್ಕೊಳ್ಳಿ. ಮತ್ತು ಅದೇ ಪೀಸ್ ಏನು ಪೀಸ್ ಇರುತ್ತೆ ನಾವು ಆಲ್ರೆಡಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ಕೆಳಗಡೆ ನಾನು ಜಿಗ್ಜಾಗ್ ಮಾಡ್ತೀನಿ. ಓ ಕ್ಲೋಸ್ ಪಾಯಿಂಟು ಓಪನ್ ಪಾಯಿಂಟು ನೋಡ್ಕೊಳ್ಳಿ ಫಸ್ಟು. ನೋಡಿಕೊಂಡು ನೀವೇನು ಮಾಡಿ ಕರೆಕ್ಟಾಗಿ ಹಾಕ್ಕೊಂಡು ಕಟ್ ಮಾಡ್ಕೊಂಬಿಡಿ. ಮತ್ತೆ ಅದು ಅಷ್ಟೇ ನಾನು ಸೇಮ್ ಕಟ್ ಮಾಡ್ಕೊತಿದ್ದೀನಿ. ಎರಡನ್ನೂ ಕೂಡ ನಾನು ಕೆಳಗಡೆ ಜಿಗ್ಜಾಗ್ ಮಾಡ್ಕೊತೀನಿ. ಮೇಯ್ನ್ ಫ್ಯಾಬ್ರಿಕ್ಕು ಜಿಗ್ಜಾಗ್ ಮಾಡ್ತೀನಿ, ಲೈನಿಂಗು ಕೂಡ ಜಿಗ್ಜಾಗ್ ಮಾಡ್ತೀನಿ. ಹಂಗಾಗಿ ನಾನಿಲ್ಲೂ ಗ್ಯಾಪ್ ಕೊಡ್ತಾ ಇಲ್ಲ, ಮೇಯ್ನ್ ಫ್ಯಾಬ್ರಿಕ್ಕಿಗೂ ಗ್ಯಾಪ್ ಕೊಡ್ತಾ ಇಲ್ಲ, ಲೈನಿಂಗಿಗೂ ಗ್ಯಾಪ್ ಕೊಡ್ತಾ ಇಲ್ಲ. ಹಂಗಾಗಿ ಸರಿ ಹೋಯಿತು ಕರೆಕ್ಟಾಗಿ. ಮತ್ತು ಈ ಲೈನಿಂಗಿಗೆ ಒಂದು ಚೂರು ಪೀಸನ್ನು ಕೂಡಿಸ್ಬೇಕು, ಅಲ್ಲೊಂದು ಸ್ವಲ್ಪ ಶಾರ್ಟೇಜ್ ಬಂತು. ಆದರೆ ಮೇಯ್ನ್ ಫ್ಯಾಬ್ರಿಕ್ ಯಾವುದೇ ಕಾರಣಕ್ಕೂ ಯಾವುದೇ ಪೀಸ್ ಬಂದಿಲ್ಲ. ತುಂಬಾ ಖುಷಿ ಆಯಿತು, ಎಲ್ಲ ಸಿಕ್ತು ಅಂತ ನೋಡಿ. ಅಲ್ಲೊಂದು ಸ್ವಲ್ಪ ಏನು ಆ ಮೂಲೆಯಲ್ಲಿ ಒಂದು ಸ್ವಲ್ಪ ಕೊಡಬೇಕು, ಕುಟ್ಕೊತೀವಿ ನಾನು ಆ ಪೀಸನ್ನು. ಈಗ ನೋಡಿ ಮೇಲ್ಗಡೆ ಪಾರ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ಲೆಂತ್ ಬಂದು ತರ್ಟಿ ಏಯ್ಟ್ ಇಂಚಸ್ ಇದೆ ಡ್ರೆಸ್ ಟಾಪಲ್ಲಿ. ನಾನು ಸೊಂಟಕ್ಕೆ ಎಲ್ಲಿ ಕರೆಕ್ಟಾಗಿ ಬರುತ್ತೆ ನೋಡ್ಕೊತಾ ಇದ್ದೀನಿ. ಸೊಂಟ ಬಂದು ಹದಿನಾಲ್ಕು ಇಂಚು, ಹದಿಮೂರುವರೆ ಸರಿ ಹದಿಮೂರುವರೆ ಇಂಚ್ ಐತೆ. ನಾನು ಅದಕ್ಕೆ ಒಂದು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಹದಿನಾಲ್ಕುವರೆಗೆ ತೊಗೊತಾ ಇದ್ದೀನಿ. ಇನ್ನೊಂದು ಸಲ ಸೊಂಟದ ಅಳತೆ ನೋಡ್ಕೊಳ್ಳೋಣ. ಸೊಂಟದ ಅಳತೆ ಬಂದು ತರ್ಟಿ ಟೂ ಇಂಚಸ್ ಇದೆ. ಹಂಗಾಗಿ ಅದರಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾವನ್ನು ತೊಗೊಬೇಕಾಗತ್ತೆ. ನೀಟಾಗಿ ಹಿಂಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಒಂದು ಸಲ ಫೋಲ್ಡ್ ಮಾಡಿಕೊಂಡೆ, ನನಗೆ ಇಲ್ಲಿ ಶಾರ್ಟೇಜ್ ಬಂತು, ಹಂಗಾಗಿ ನಾನು ಮತ್ತೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಕರೆಕ್ಟಾಗಿ ಇಲ್ಲಿ ಶಾರ್ಟೇಜ್ ಬಂತು ನನಗೆ, ಹಂಗಾಗಿ ಮತ್ತೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೇಲಿನಿಂದ ಹದಿನಾಲ್ಕು ಇಂಚಿಗೆ ನಾನು ಮಾಡ್ಕೊತಾ ಇದ್ದೀನಿ. ತುಂಬ ಕೆಳಕ್ಕೆಲ್ಲ ಮಾಡಬೇಡಿ. ಚೆಸ್ಟ್ ಬಂದು ಎಂಟು ಇಂಚನ್ನು ತೆಗೆದುಕೊಂಡಿದ್ದೀನಿ, ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ. ಸಾರಿ ಒಂಬತ್ತು ಇಂಚು, ಒಂಬತ್ತು ನಾ ಮೂವತ್ತಾರಲ್ವ, ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತು ಇಂಚನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಆರ್ಮೋಲ್ ಬಂದು ಆರು ಇಂಚನ್ನು ತೆಗೆದುಕೊಂಡಿದ್ದೀನಿ. ಕಂಪಲ್ಸರಿ ನೀವು ಹಾಫ್ ಇಂಚು ಡೌನ್ ಕೊಡಲೇಬೇಕು, ಡೌನ್ ಕೊಟ್ಕೊಳ್ಳಿ. ಇದನ್ನು ಒಂದು ಶೇಪ್ ಕೊಟ್ಕೊಳ್ಳೋಣ, ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ. ಫ್ರಂಟ್ ಪಾರ್ಟಲ್ಲಿ ಒಂದು ಸ್ವಲ್ಪ ನೀವೇನು ಮಾಡಬೇಕು, ನಾನು ಇಲ್ಲಿ ಯಾವುದೇ ಶೇಪನ್ನು ತೆಗ್ದಿಲ್ಲ, ಇನ್ನೊಂದು ಸಲ ಚೆಕ್ ಮಾಡ್ತಾಯಿದ್ದೀನಿ. ಕೆಳಗಡೆ ಸೊಂಟದ ಹತ್ರ ನಾನೇನು ಸಮ ತಗೊಂಡಿದ್ದೆ, ನಾವು ಅರ್ಧ ಅದರಲ್ಲಿ ಅರ್ಧ ಇಡ್ತಾ ಇದ್ದೀನಿ. ಅಲ್ಲಿ ಬಂದು ನನಗೆ ಸೆವೆನ್ ಆ್ಯಂಡ್ ಹಾಫ್ ಸಿಕ್ತು. ಮತ್ತು ಹಾಫ್ ಇಂಚು ನಾನು ಅಲ್ಲಿ ಡಾಟ್ ಹಿಡಿತೀನಿ, ಡಾಟ್ಗೋಸ್ಕರ ಅಲ್ಲಿಗೆ ಕರೆಕ್ಟಾಗಿ ಬಂತು. ಹೇಳಬೇಕು ಅಂದರೆ ಅಷ್ಟು ಕೂಡ ಬೇಕು. ಅಂಬ್ರಲಾಗೆ ಡಾಟ್ ಹಿಡಿಬೇಕು ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ. ಫ್ರಂಟಲ್ಲೂ ಅಷ್ಟೇ ಹಾಫ್ ಇಂಚ್ ಆ ಕಡೆಗೆ ಹಾಕ್ಕೊಳ್ಳಿ. ನಾವೇನು ಇದನ್ನು ಮಾಡ್ತೀವಿ, ಮಾರ್ಕಿಂಗ್ ಹಾಕ್ತೀವಿ, ಹಾಫ್ ಇಂಚ್ ಒಳಗಡೆಗೆ ಹಾಕ್ಕೊಬೇಕು. ಆ ಥರ ಮಾಡಿದಾಗ ಮಾತ್ರನೇ ಪರ್ಫೆಕ್ಟಾಗಿ ಕಟಿಂಗ್ ಬರೋದು, ಇಲ್ಲಾಂದರೆ ಕಟಿಂಗ್ ಚೆನ್ನಾಗಿ ಬರಲ್ಲ. ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ನಾನಿಲ್ಲಿ ಆರು ಇಂಚನ್ನು ತೆಗೆದುಕೊಂಡಿದ್ದೆ, ಸಾಕಾಗುತ್ತೆ ಅಷ್ಟೇನೆ. ಅವರು ತುಂಬ ಸಣ್ಣ ಇದ್ದಾರೆ, ಹಂಗಾಗಿ.
ಒಂದು ನಾಚ್ ಹಾಕ್ಕೊತಾ ಇದ್ದೀನಿ ಬ್ಯಾಕು ಮತ್ತು ಫ್ರಂಟು ಇದಕ್ಕೋಸ್ಕರ. ಈಗ ಒಂದು ಲೇಯರನ್ನು ತೆಗೆದುಬಿಡ್ತೀನಿ, ಯಾಕಂದರೆ ಅದು ಬ್ಯಾಕ್ ಪಾರ್ಟಿಂದು. ಈಗ ಫ್ರಂಟ್ ಪಾರ್ಟಿನ ಕಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಪಾರ್ಟ್ ಕೂಡ ಕಟಿಂಗ್ ಆಯಿತು. ಈಗ ಈ ಪೀಸ್ಗಳನ್ನು ಇಟ್ಕೊಂಡು ನಾವೇನು ಮಾಡೋಣ, ತೋಳು ಕಟಿಂಗನ್ನು ಮಾಡ್ಕೊಳ್ಳೋಣ. ಸಾರಿ, ಬಾಡಿ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನಾನು ಒಂದು ಮೀಟ್ರ್ ಬಟ್ಟೆಯನ್ನು ಉಳಿಸ್ಕೊಂಡಿದ್ದೆ, ಅದರಲ್ಲಿ ಅರ್ಧ ತಗೊಂಡಿದ್ದೀನಿ ಬ್ಯಾಕು ಮತ್ತು ಫ್ರಂಟು ಇದಕ್ಕೋಸ್ಕರ. ಇನ್ನು ಅರ್ಧ ಮೀಟರನ್ನು ನಾನು ತೋಳಿಗೋ ಅವ್ರು ತೂ ಉದ್ದ ತೋಳು ಕೇಳಿದರು, ಅದಕ್ಕೋಸ್ಕರ ಬಳಸ್ಕೊತಾ ಇದ್ದೀನಿ. ನೋಡಿ, ಎರಡೂ ಪೀಸ್ಗಳನ್ನು ನಾನಿಲ್ಲಿ ಕಟ್ ಮಾಡಿಕೊಂಡೆ, ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಎರಡೂ ಪೀಸ್ಗಳನ್ನು ಇಟ್ಬಿಟ್ಟು ಎತ್ತಿಡ್ತಾ ಇದ್ದೀನಿ, ಫ್ರಂಟು ಮತ್ತು ಬ್ಯಾಕು. ಬ್ಯಾಕಲ್ಲಿ ಡೀಪ್ ಬಂದು ಹತ್ತು ಒಂಬತ್ತು ಇಂಚ್ವರೆಗೂ ಇಡ್ತೀನಿ, ಫ್ರಂಟಲ್ಲಿ ಆರು ಇಂಚ್ ಇಡ್ತೀನಿ. ಈಗ ತೋಳನ್ನು ಕಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಎರಡು ಲೇಯರ್ ತೆಗೆದುಕೊಂಡಿದ್ದೀನಿ. ಉದ್ದ ಎಷ್ಟಿದೆಯೋ ಅಷ್ಟನ್ನು ಕೂಡ ಇಕ್ತಾ ಇದ್ದೀನಿ, ಇಪ್ಪತ್ತು ಇಂಚಿದೆ. ಡೌನಿಗೆ ಬಂದು ನಾನು ಮೂರುವರೆ ಇಂಚನ್ನು ತೆಗೆದುಕೊಂಡೆ. ಆರ್ಮೋಲ್ ರೌಂಡಿಂಗನ್ನು ನೋಡ್ಕೊತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ಬಂದು ಏಯ್ಟ್ ಇಂಚಸ್ ಇದೆ, ನಾನು ಹಂಗಾಗಿ ಎಂಟು ಇಂಚನ್ನೇ ತೆಗೆದುಕೊಂಡಿದ್ದೀನಿ. ಒಂದು ಶೇಪ್ ಹಾಕೋಣ. ನೀಟಾಗಿ ಮಾರ್ಜಿನ್ಗೆಲ್ಲ ಬಿಟ್ಟು ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ. ಪ ದಯವಿಟ್ಟು ಕೆಲವರು ಏನು ಮಾಡ್ತಾರೆ ಅಂದರೆ, ಚಿಕ್ಕ ಅಳತೆ ಆದರೂ ಓಕೆ, ದೊಡ್ಡ ಅಳತೆ ಆದಾಗ ಮಾರ್ಜಿನ್ಗೆ ಅಂತ ಬಟ್ಟೆ ತಗೊಂಡ್ರಲ್ಲ, ಆವಾಗ ತುಂಬ ತೊಂದರೆ ಆಗುತ್ತೆ. ನೋಡಿ, ಈಗ ಆಯಿತು, ಲೈನಿಂಗ್ ಕೂಡ ಆಯಿತು. ಲೈನಿಂಗ್ ಒಂದು ಸ್ವಲ್ಪ ಬಟ್ಟೆ ಅಟ್ಯಾಚ್ ಮಾಡ್ಕೊಬೇಕಷ್ಟೇ. ನೋಡಿದ್ರಲ್ವ ಫ್ರೆಂಡ್ಸ್, ಎಲ್ಲ ಕಟ್ ಮಾಡೋದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಒಂದು ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ.